ಈ ತಿಂಗಳ ಅಂತ್ಯದೊಳಗೆ ಗಣತಿ ಕಾರ್ಯ ಪೂರ್ಣವಾಗಲಿದ್ದು, ಮೂಲ ಜಾತಿಗಳನ್ನ ದಾಖಲಿಸಿ ಸಮೀಕ್ಷೆ ಕಾರ್ಯ ಯಶಸ್ವಿಗೊಳಿಸಲು ಮುಖಂಡರಿಗೆ ಆಹಾರ ಸಚಿವ KH Muniyappa ಅವರು ಮನವಿ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಸ್ವಪಕ್ಷದ ಶಾಸಕರುಗಳ ಬಗ್ಗೆ ಏನ್ ಹೇಳಿದ್ರು ಬನ್ನಿ ನೋಡ್ಕೊಂಬರೋಣ. ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯ ಪರಿಶಿಷ್ಟ ಜಾತಿಯ ಸಮಗ್ರ ಸಮೀಕ್ಷೆ 2025ರ ಜನಜಾಗೃತಿ ಸಭೆಯನ್ನು ಮಾನ್ಯ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರಾದ KH Muniyappa ಅವರು ಉದ್ಘಾಟಿಸಿದರು. ನಂತರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಚಿವರು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಏಕಸದಸ್ಯ ಆಯೋಗದ ನಿರ್ದೇಶನದಂತೆ ಮೇ 6ರಿಂದ ರಾಜ್ಯದಾದ್ಯಂತ ಸರ್ಕಾರವು ಸಮೀಕ್ಷೆಯ ಕಾರ್ಯವನ್ನ ನಡೆಸ್ತಾ ಇದ್ದು, ಇದೇ ತಿಂಗಳ 30ಕ್ಕೆ ಕೊನೆಗೊಳ್ಳುತ್ತೆ. ಎಲ್ಲ ಪರಿಶಿಷ್ಟ ಜಾತಿಯ 101 ಜಾತಿಯ ಸಮುದಾಯದವರು ತಮ್ಮ ತಮ್ಮ ಮೂಲ ಜಾತಿಯನ್ನ ನೋಂದಾಯಿಸಲು ಮನವಿ ಮಾಡಿದ್ರು.
ರಾಜ್ಯ ಸರ್ಕಾರ ಒಂದು ತೀರ್ಮಾನ ತೆಗೆದುಕೊಂಡು ಸಮೀಕ್ಷೆಯನ್ನು ಸಕಾಲಕ್ಕೆ ಮಾಡಬೇಕಂತ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈ ತಿಂಗಳು 30ರವರೆಗೂ ಟೈಮ್ ಕೊಟ್ಟಿದ್ದಾರೆ. ಅದರೊಳಗಡೆ 101 ಜಾತಿಯ ಮೂಲ ಜಾತಿಗಳನ್ನು ಬರೆಸಿ ಅವರ ಜನಸಂಖ್ಯೆ ಎಷ್ಟಿದೆ ಅಂತ ಗೊತ್ತಾಗೋದ್ರ ಮುಖಾಂತರ ಅವರ ಸರ್ವತೋಮುಖ ಅಭಿವೃದ್ಧಿಗೆ ಆರ್ಥಿಕ, ಶೈಕ್ಷಣಿಕ ಸಮಾನತೆಯನ್ನು ಕಂಡುಕೊಳ್ಳೋಕೆ ಅವಕಾಶ ಆಗ್ತದೆ. ಇದರ ಮೂಲ ಉದ್ದೇಶ. ಆದ್ದರಿಂದ ಈ ಕೆಲಸವನ್ನು ಮಾಡಬೇಕು ಅಂತೇಳಿ ನಾವು ಸರ್ಕಾರ ತೀರ್ಮಾನ ತೆಗೆದುಕೊಂಡಿದ್ದೀವಿ. ಈಗ ಹಲವಾರು ಸಂಘ ಸಂಸ್ಥೆಗಳು, ಚುನಾಯಿತ ಪ್ರತಿನಿಧಿಗಳು ಮತ್ತು ಎಲ್ಲ ಪಕ್ಷದ ಮುಖಂಡರು ಕೂಡ ಇವತ್ತಿಲ್ಲಿ ಸಭೆ ಸೇರಿ ನನ್ನ ಕೂಡ ಕರೆಸಿದರು. ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ, ಸರ್ಕಾರ ಏನು ಮಾಡಬೇಕು ಅಂತ. ಅದು ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿಗೆ ಕೆಲವು ವಿಷಯಗಳನ್ನು ತಿಳಿಸ್ಬೇಕಾಗಿದೆ, ಈ ಮಹಾನಗರ ಪಾಲಿಕೆಯಲ್ಲಿ ಕಮಿಷನರ್ಗೆ ತಿಳಿಸ್ಬೇಕಾಗಿದೆ. ಆ ವಿಷಯಗಳು ನನ್ನ ಗಮನಕ್ಕೆ ತಂದಿದ್ದಾರೆ. ನಾನು ನಾಳೆ ಅಧಿಕಾರಿಗಳು ತಿಳಿಸ್ತೀನಿ. ಈಗಾಗಲೇ ನಾನು ನಿನ್ನೆನೇ ಮೀಟಿಂಗ್ ಮಾಡಿ ಅವರಿಗೆಲ್ಲ ಮಾರ್ಗದರ್ಶನ ಕೊಟ್ಟಿದ್ದೀನಿ. ಎಲ್ಲೆಲ್ಲಿ ಪೂರ್ತಿ ಆಗಿಲ್ಲ, ಯಾವ್ಯಾವ ಭಾಗದಲ್ಲಿ ಆಗಿಲ್ಲ, ಅದಕ್ಕೆ ಸ್ಪೆಷಲ್ ಅಟೆನ್ಷನ್ ಕೊಟ್ಟು ಅದನ್ನು ಪೂರ್ತಿ ಮಾಡಬೇಕು. ಯಾಕಂದರೆ ಈ ಸಮೀಕ್ಷೆ 100ಕ್ಕೆ 100 ಆದಾಗೆ ಅದಕ್ಕೆ ಅರ್ಥ ಇರ್ತದೆ. ಆದ್ದರಿಂದ ಅದನ್ನು ಎಲ್ಲಿ ಸ್ಪೆಷಲ್ ಅಟೆನ್ಷನ್ ಕೊಡಬೇಕಂದಾಗ ಒಪ್ಕೊಂಡಿದ್ದಾರೆ ಕಮಿಷನರ್. ಯಾವ್ಯಾವ ಭಾಗದಲ್ಲಿ ಆಗಿಲ್ಲ ಅನ್ನೋದನ್ನು ಬಹಳಷ್ಟು ಸುಮಾರು ಒಂದು ವಾರದಿಂದ ಸಾಕಷ್ಟು ಪ್ರಗತಿಯಾಗಿದೆ. ಸಂಘ ಸಂಸ್ಥೆಗಳವರು ಕೂಡ ಪೂರ್ತಿ ಸಹಕಾರ ಕೊಟ್ಟಿದ್ದಾರೆ. ಅದರಿಂದ ಇನ್ನೂ ಕೂಡ ಒಟ್ಟಾರೆ ರಾಜ್ಯದಲ್ಲಿ ನಿಮಗೂ ಗೊತ್ತಿದೆ, 90-91% ಹೋಗಿದೆ, ಇನ್ನೂ 8-9% ಆಗೋದಿದೆ. ಮಹಾನಗರ ಪಾಲಿಕೆಯಲ್ಲಿ 50-60%ನಲ್ಲಿದೆ. ಆದ್ದರಿಂದ ಈ ಇರುವಂಥ 30ನೇ ತಾರೀಕು ಒಳಗಡೆ ಸಂಘ ಸಂಸ್ಥೆಗಳು, ಚುನಾಯಿತ ಪ್ರತಿನಿಧಿಗಳು, ಪಕ್ಷಾತೀತವಾಗಿ ಎಲ್ಲ ಮುಖಂಡರು ಕೂಡ ಭಾಗವಹಿಸಿ 101 ಜಾತಿಯ ಮೂಲ ಜಾತಿಗಳನ್ನು ಬಳಸೋದ್ರ ಮುಖಾಂತರ ಯಾವ ಉದ್ದೇಶಕ್ಕೆ ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನ ಕೊಟ್ಟಿದೆ ಅದು ಪ್ರಯೋಜನ ಆಗ್ತದೆ. ಸಂವಿಧಾನಬದ್ಧವಾಗಿ ಕೂಡ ಅದು ಎಲ್ರಿಗೂ ಉಪಯುಕ್ತ ಆಗ್ತದೆ.
ಬೆಂಗಳೂರು ನಗರದಲ್ಲಿ ಸಮೀಕ್ಷೆಯ ಕಾರ್ಯ ಮಂದಗತಿಯಲ್ಲಿ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಅಧಿಕಾರಿಗಳೊಟ್ಟಿಗೆ ಸಭೆಯನ್ನು ನಡೆಸಿ ಸರಿಯಾದಂತಹ ಸಮಯಕ್ಕೆ ಗಣತಿದಾರರನ್ನು ನಿಯೋಜನೆ ಮಾಡುವುದರ ಮೂಲಕ ಪ್ರತಿಯೊಂದು ಮನೆಯನ್ನು ಸಮೀಕ್ಷೆಗೆ ಒಳಪಡಿಸಲು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾನೆ ಅಂದ್ರು. ಬೆಂಗಳೂರು ನಗರದ 120 ಕಾಲೋನಿಗಳಲ್ಲಿ ನಗರದ ಎಲ್ಲಾ ಮನೆಗಳ ಸಮೀಕ್ಷೆ ಮಾಡಬೇಕು. ಬೆಳಗ್ಗೆ 6 ಗಂಟೆಯಿಂದ ಹಿಡಿದು 10 ಗಂಟೆಯವರೆಗೆ ಹಾಗೂ ಸಾಯಂಕಾಲ 5 ಗಂಟೆಯಿಂದ ಹಿಡಿದು 9 ಗಂಟೆಯವರೆಗೂ ಸಮೀಕ್ಷೆ ಮಾಡಲು ಗಣತಿದಾರರಿಗೆ ಸಮಯ ಅವಕಾಶವನ್ನ ಕಲ್ಪಿಸಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಕಾಲೋನಿಗಳಲ್ಲಿ ಮುಖಂಡರನ್ನ ನಿಯೋಜಿಸಿದ್ದು ಅವರೊಂದಿಗೆ ಎಲ್ಲಾ ಗಣತಿದಾರರ ಸಮೀಕ್ಷೆಯ ಕಾರ್ಯ ಮಾಡಲು ನಿರ್ದೇಶಿಸಲಾಗಿದೆ ಅಂದ್ರು.
ಪಕ್ಷದ ಒಳಗಡೆ ನಾವೆಲ್ಲ ಮಾತಾಡಬೇಕು. ಏನಾದರೂ ಪಕ್ಷದ ಬಗ್ಗೆ ವ್ಯಕ್ತಿಗತವಾಗಿ ಮಂತ್ರಿಗಳಾಗಲಿ ಶಾಸಕರಲ್ಲಿ ಏನಾದರೂ ಏರ್ಪೇರು ಬಂದರೆ ನಮಗೊಂದು CLP ಇದೆ, ಕಾಂಗ್ರೆಸ್ ಲೆಜಿಸ್ಲೇಚರ್ ಪಾರ್ಟಿ ಇದೆ, ಅದರಲ್ಲಿ ಮಾತಾಡಬೇಕು. ನಾನು ಮಾತಾಡಿರೋರು ಕೂಡ ಭಾಳ ಹಿರಿಯರಿದ್ದಾರೆ, ಅವ್ರಿಗೆ ನಾನಿಷ್ಟೇ ಮನವಿ ಮಾಡ್ತೀನಿ, ನಮ್ಮ ಏರ್ಪೇರುಗಳು ನಾವು ಒಳಗಡೆ ಕುಂತು ಮಾತಾಡಿಕೊಂಡು ತಿದ್ಕೋಬೇಕು ಅಂತ ನನ್ನ ಅಭಿಪ್ರಾಯ.
ಇಲ್ಲ, ಶಾಸಕರು ಹೇಳ್ತಿದ್ದಾರೆ ಸಚಿವರು ಸ್ಪಂದಿಸ್ತಿಲ್ಲ, ಅವ್ರ ಧೋರಣೆಗಳನ್ನ ಬದಲಾವಣೆ ಮಾಡ್ಕೊಳ್ಳಿ, ನಮ್ಮ ಪತ್ರಗಳಿಗೆ ಕಿಮ್ಮತ್ ಕೊಡ್ತಿಲ್ಲ ಸಚಿವರು ಅಂತ ಹೇಳ್ತಿದ್ದಾರೆ.
ಅದಕ್ಕೆ ಒತ್ತು
ನೀವು ನಿಮ್ಮ ಕಡೆ ಆ ಥರದ್ದು ಏನಾದ್ರು ಹಾಗೆ?
ಅದಕ್ಕೆ ಹೇಳಿದೆ ನಾನು. ಅದಕ್ಕೆ ನಾನಿದ್ರೆ ಮುಖ್ಯಮಂತ್ರಿಗಳಿಗೆ ಹೇಳಬೇಕಾಗ್ತದೆ. ಆ ಏರ್ಪೇರುಗಳಿದ್ರೆ ಮುಖ್ಯಮಂತ್ರಿಗಳು ಅದನ್ನು ಕರೆಕ್ಟ್ ಮಾಡ್ತಾರೆ.
ಸ್ವಪಕ್ಷದ ಶಾಸಕರುಗಳ ಹೇಳಿಕೆಗೆ ಉತ್ತರಿಸಿದಂತಹ ಸಚಿವರು, ಹಿರಿಯ ಶಾಸಕರಿದ್ದಾರೆ, ಅವರ ಸಮಸ್ಯೆಗಳು ಏನೇ ಇದ್ರೂ ಪಕ್ಷದ ವೇದಿಕೆಯಲ್ಲಿ ಕುಂತು ಮಾತನಾಡಬೇಕು, ಇಲ್ಲ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಅವರ ಸಮಸ್ಯೆಗಳ ಕುರಿತು ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕು, ಬಹಿರಂಗವಾಗಿ ಮಾತನಾಡಬಾರದು ಅಂತ ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾಜಿ ಕೇಂದ್ರ ಸಚಿವರಾದಂತಹ ಎ ನಾರಾಯಣಸ್ವಾಮಿ, ಮಾಜಿ ಸಚಿವರಾದಂತಹ ಎಚ್ ಆಂಜನೇಯ, ಮಾಜಿ ಸಂಸದರಾದಂತಹ ಚಂದ್ರಪ್ಪ ಹಾಗೂ ಮಾಜಿ ಶಾಸಕರಾದಂತಹ ತಿಮ್ಮರಾಯಪ್ಪ ಹಾಗೂ ಮುಖಂಡರಾದಂತಹ ಕೇಶವಮೂರ್ತಿ, ದೊಡ್ಡೇರಿ ವೆಂಕಟೇಶ್, ದಾಸನೂರು ಕೋಸಣ್ಣ, ಕೋಗಿಲು ವೆಂಕಟೇಶ್ ಹಾಗೂ ಸಂಘಟನೆಗಳ ಪ್ರಮುಖ ಮುಖಂಡರು ಉಪಸ್ಥಿತರಾಗಿದ್ದರು.